ಬುದ್ಧಿವಂತರಿಗೆ ಇದು ಪ್ರಶ್ನೆ. ಇದು ಈ ನಾಲ್ಕು ಚಿತ್ರದಲ್ಲಿ ಯಾವ್ದ್ರಲ್ಲಿ ಹೈಡ್ ಆಗಿದೆ ಅಂದ್ರೆ ಅಡಕವಾಗಿದೆ, ಎಲ್ಲಿ ಸಿಗಾಕೊಂಡಿದೆ ಅಂತ.
Sir, C.
ನಿಮ್ಗೆ ಹೇಳಿದ್ರೆ ಗೊತ್ತಾಗಲ್ಲ, ಸ್ವಲ್ಪ ಅನಲೈಸ್ ಮಾಡಿ ಹೆಂಗಿದೆ ಅಂತ ತೋರಿಸಿ ನಾನು, ಆಯ್ತಾ? ಈ ಲೈನು ಕ್ಲೀನ್ ಆಗಿ ಹಿಂಗ್ ಬಂದು ಇದು ಬರಬೇಕು, ಇಲ್ಲಿ ಕಟ್ ಆಗಿರ್ಬೇಕು, ಇಲ್ಲಿವರೆಗೆ ಬರೋದಲ್ಲ. ಇದು ನೋಡ್ರಿ ಪೂರ್ತಿ ಕರೆಕ್ಟಾಗಿ. ಇದು ಈ ತರ ಶೇಪ್ ಬಂದು ಎಲ್ಲಿ ಉಲ್ಟಾ ಬಂದು ಇದಿಲ್ಲಿ ಬರಬೇಕು, ಆಯ್ತಾ? ಇಷ್ಟು ದೊಡ್ಡದು ಇಲ್ಲ, ಚಿಕ್ಕದಿದೆ. ನಿಮಗೆ ಕೊಟ್ಟಿಲ್ಲ ರೌಂಡು, ನಾನು ರೌಂಡ್ ಹಾಕ್ತಾ ಇದ್ದೀನಿ ನಿಮಗೆ easy ಆಗಲಿ ಅಂತ.
Sir, A. Yes. Yes, sir.
ಹಾಂ, ನೋಡೋಣ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಇದೆಲ್ಲಿದೆ? ಎಲ್ಲು ಏನಲ್ಲಿ
Sir,
ಇಲ್ಲಿದೆ. ಇದೆಲ್ಲಿದೆ? ಸೆಂಟ್ರಲ್ ಐತಾ, ಮೂಲೆಗೆ ಐತಾ? ಅದನ್ನ ಹೇಳೋದು. ನಾಲ್ಕರಲ್ಲಿ ಎಲ್ಲ ಅನಲೈಸ್ ಮಾಡ್ಬೇಕು, ಎಲ್ಲ ಫಿಟ್ ಆಗ್ಬೇಕು. ಸರಿ, ಈಗ ಇದೊಂದೇ ಇದೆ, ಇದೆಲ್ಲಿದೆ? ಇದು ಈ ಕಡೆ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಎಲ್ಲಿ ಬಂದೈತಿ? ಇಲ್ಲಿಂದ ಬರ್ಬೇಕು, ಇಲ್ಲಿಂದ ಅಲ್ಲ. ಇಲ್ಲಿ ಸೆಂಟ್ರಲ್ ಲೈನ್ ಎಲ್ಲಿದೆ? ಕ್ಲೀನಾಗಿ ಅನಲೈಸ್ ಮಾಡ್ಬೇಕು, ಗೊತ್ತಾಯ್ತಾ? ಬಿ ನಲ್ಲಿ ಇದು ಶೇಪು ಇಲ್ಲಿ ಬರ್ತಾ ಇದೆ, ಗೊತ್ತಾಯ್ತಾ? ಇದು ಕಾರ್ನರಿಗೆ ಬಂದಿದೆ, ಟಚ್ ಆಗಿದೆ, ಇಲ್ಲಿಂದ ಡೌನ್ ಬಂದೈತೆ. ಬಟ್ ಇಲ್ಲೂ ಇದೆ, ನೋಡೋಣ. ನೆಕ್ಸ್ಟ್ ಸಿ ನಲ್ಲಿ ನೋಡೋಣ. ಸಿ ನಲ್ಲಿ ಎಲ್ಲಿ ಇಲ್ಲಿ ಬರ್ಬೇಕು, ಇಲ್ಲಿದೆ, ಕರೆಕ್ಟಾ?
Yes, sir.
ಆಮೇಲೆ ಇಲ್ಲಿ ಯಾವುದು ಎಲ್ಲೂ ಅಟ್ಯಾಚ್ ಆಗೋ ಥರ ಯಾವುದು ಇಲ್ಲ, ಹಂಗಾಗಿ ಇದು ಇಲ್ಲ. ಎರಡು ಉಳ್ಕೊಂಡಿದ್ದಾವೆ. ಇದರಲ್ಲೇ ನೋಡೋಣ ಮತ್ತೆ. ಈ ಎಲ್ ಶೇಪ್ ಉಲ್ಟಾ ಇಲ್ಲ, ಇಲ್ಲೇ ತಾನೇ, ಈ ಭಾಗದಲ್ಲಿ ತಾನೇ ಇರೋದು ಅದು, ಈ ಭಾಗದಲ್ಲಿ ಇಲ್ಲ, ಹಂಗಾಗಿ ಕ್ಯಾನ್ಸಲ್. ಇದು ರೈಟ್ ಸೈಡ್ ಇದೆ, ಇಲ್ಲೂ ರೈಟ್ ಸೈಡ್ ಇದೆ, ಆಯ್ತಾ? ಆಮೇಲೆ ಇಲ್ಲಿ ಬರ್ಬೇಕದು ಶೇಪು, ಈ ಶೇಪ್ ಇಲ್ಲ, ಹಂಗಾಗಿ ಇದು ರಾಂಗ್. ಇದಂಗೆ ಸರಿ ಅಂದ್ರೆ ಆಯ್ತಾ? ಇದು ಇಲ್ಲಿಗೆ ಬಂದು ಡೌನ್ ಬಂದಿದೆ, ಇಲ್ಲಿಂದ ಕೆಳಗಡೆ ಬಂದಿದೆ. ಇಲ್ಲಿ ಬಂದು ಡೌನ್ ಬಂದೈತಿ, ಇಲ್ಲಿ ಕೆಳಗಡೆ ಬಂದಿದೆ, ಇಲ್ಲಿಂದ ಕೆಳಗೆ ಬಂದೈತಿ. ಇದು ಇನ್ನೊಂದು ಚಿಕ್ಕ ಲೈನಲ್ಲಿ ಆಯ್ತು. ಹಾಂ, ಇದಿಷ್ಟೇ ತಗೊಂಡಿದ್ದೆ ನಾನು. ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿ ಬಂದು ಇಲ್ಲಿ ಬಂದಿದೆ. ಕರೆಕ್ಟಾ? ಫಸ್ಟ್ ಲೆಫ್ಟು, ಆಮೇಲೆ ಡೌನು, ಮತ್ತೆ ಲೆಫ್ಟು, ಮತ್ತೆ ಡೌನ್ ತಗೊಂಡಿದ್ದಾನೆ. ಇದು ಕಂಟಿನ್ಯೂ ಆಗಿದೆ, ಬಟ್ ಅವನ್ನ ಕನೆಕ್ಟ್ ಮಾಡಿಲ್ಲ. ಇದು ಇಲ್ಲಿ ಮುಂದೆ ಹೋಗಿದೆ, ಇಲ್ಲಿ ಸೆಂಟರ್ ಪಾಯಿಂಟ್ವರೆಗೆ ಮುಂದೆ ಹೋಗಿಲ್ಲ. ಹಂಗಾಗಿ ಲೆಫ್ಟು ಡೌನು ಮತ್ತೆ ಲೆಫ್ಟು ಡೌನ್. ಗೊತ್ತಾಯ್ತಲ್ಲ? ಇದಿರೋದ್ರಿಂದ ನಾವು ಇದಲ್ಲ ಅಂತ ಹೇಳ್ಬೋದು, ಆದರೆ ಇದನ್ನು ಕರೆಕ್ಟಾಗಿ ಹೌದಾ ಅಂತ ತಿಳ್ಕೊಳ್ಳೋದಕ್ಕೆ ಇದು ಕಷ್ಟ ಆಗುತ್ತೆ. ಗೊತ್ತಾಯ್ತಲ್ವಾ? ಈ ಥರ ಹಿಡನ್ ಫಿಗರ್ 15 ಇದಾವೆ. ಇನ್ನೊಂದು ಬರೀತೀನಿ, ನಿಮಗೆ ಗೊತ್ತಾಗೋದೇ ಇಲ್ಲ, ತೋರಿಸ್ತೀನಿ ನಾನು ಬರೆದು. ಅದು ಯಾವ್ದು ಎಲ್ಲಿ ಅಕ್ಷರ ಟಚ್ ಆಗಿದೆ, ಯಾವ್ದಿಂದ ಎಲ್ಲಿ ಕನೆಕ್ಟ್ ಆಗಿದೆ ಅಂತ ಗೊತ್ತಾಗಲ್ಲ. ಅದನ್ನೇ ಹೇಳೋದು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದಕ್ಕೆ. ನೀವು ಅನ್ಕೊಂಡ್ರೆ ಸುಲಭ ಇಲ್ಲ ಇವೆಲ್ಲ ಕ್ವಶನ್ಸ್ಗಳು. ಫೋಕಸ್ ಮಾಡ್ಕೊಂಡು ನಾನೇ 2 ನಿಮಿಷ 3 ನಿಮಿಷ ತೊಗೊಂತೀನಿ, ಎಲ್ಲಿ ಇರ್ಬೋದು ಎಲ್ಲಿ ಬರ್ತಾ ಇದೆ ಅಂತ ತಿಳ್ಕೊಳ್ಳೋದು. ನಿಮ್ಗೆ ಎಷ್ಟು ಟೈಮ್ ಹಿಡಿತದೆ, ಇವನ್ನ ಏನೂ ಕಲಿತೇ ಇಲ್ಲ, ಮ್ಯಾಥ್ಸೇ ಗೊತ್ತಿಲ್ಲ. ಇದು ಇಂಥದ್ದು ಟಫ್ ಕಲಿಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೆ ನೀವು ಪ್ರಿಪೇರ್ ಆಗಿ ನೋಟ್ಸ್ ಮಾಡ್ಕೊಂಡು ಬರ್ಬೇಕು. ಬರ್ಕೊಳ್ರಿ, ಗೊತ್ತಾಯ್ತಲ್ವಾ? ಈ ಥರ ಕ್ಲೀನಾಗಿ ಎಲ್ಲಿರುತ್ತೆ ಶೇಪು ಅದನ್ನು ಮಾತ್ರ ತಗೋಬೇಕು. ನೆಕ್ಸ್ಟ್ ಉಲ್ಟಾ ಬರ್ತವೆ ಕೆಲವೊಂದು, ಅದು ತೋರಿಸ್ತೀನಿ ನೆಕ್ಸ್ಟ್.